ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇವತ್ತು ರಾಘವೇಂದ್ರ ಸ್ವಾಮಿಗೆ ನಾವು ನಾಮಲೇಖನ ಸೇವೆನ ಮಾಡಬಹುದು. ಸೊ ಹೇಗೆ ಮಾಡಬಹುದು, ಯಾವ ರೀತಿ ಎಲ್ಲ ಮಾಡಬೇಕು, ಏನೇನೋ ವಸ್ತುಗಳು ಬೇಕಾಗುತ್ತೆ, ಯಾವ ದಿನ ಶುರು ಮಾಡಬೇಕಾಗಿರುತ್ತೆ, ಸೊ ಇದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಮೊದಲನೇ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ನಾಮಲೇಖನ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಯವರ ಹೆಸರನ್ನು ಬರೆಯೋದು, ಅವರ ನಾಮಧೇಯ ಏನಿದೆ ಅದನ್ನು ಬರೆಯೋದು. ಸೊ ನೆನಪಿರಲಿ, ನಾಮಧೇಯ ಬರಿಬೇಕು ಅಂದ ತಕ್ಷಣ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆಯೋ ಹಾಗಿಲ್ಲ, ಅದು ಬಂದು ಮಂತ್ರ ಆಗೋಗ್ಬಿಡುತ್ತೆ, ನಾವು ಹೇಳೋವಂಥ ಸ್ತೋತ್ರ ಆಗೋಗ್ಬಿಡುತ್ತೆ. ಸೊ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಹೇಳಿ ಬರಿಬೇಕಾಗಿರತ್ತೆ. ಸೊ ನಿಮ್ಮ ಒಂದು ಮನಸ್ಸಿಗೆ, ನಿಮ್ಮ ಒಂದು ಸೇವೆಗೆ ಎಷ್ಟು ಸಲ ಬರಿಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿರ್ತೀರೋ ಅಷ್ಟು ಸಲ ಬರಿಬಹುದು. ಒಂದು ಹನ್ನೊಂದು ಹನ್ನೊಂದನ್ನ ಬರಿಬಹುದು, ಇಪ್ಪತ್ತೊಂದನ್ನ ಬರಿಬಹುದು, ಐವತ್ತೊಂದನ್ನ ಬರಿಬಹುದು, ನೂರ ಒಂದು, ಐನೂರ ಒಂದು, ಸಾವಿರದ ಒಂದು, ಐವತ್ತು ಸಾವಿರ, ಹತ್ತು ಸಾವಿರ, ಲಕ್ಷ, ಈ ರೀತಿಯಾಗಿ ನಾವು ಬರಿಬಹುದು. ಸೊ ಅದಕ್ಕೆ ನಾವು ನಾಮಲೇಖನ ಪುಸ್ತಕ ಅಂತ ಹೇಳಿ ಮಂತ್ರಾಲಯದಲ್ಲಿ ಸಿಗತ್ತೆ. ಸೊ ರಾಘವೇಂದ್ರ ಸ್ವಾಮಿಗಳ ಮಠ ಏನಿರುತ್ತೆ ಅಲ್ಲಿ ನಾಮಲೇಖನ ಸೇವೆ ಮಾಡೋದಕ್ಕೆ ಪುಸ್ತಕ ಬೇಕು ಅಂತ ಹೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ನಾವು ಕೊಂಡ್ಕೊಂಡು ಬಂದು ಮನೆಯಲ್ಲಿ ನಾವು ಬರೆಯೋದಕ್ಕೂ ಮುಂಚೆನೆ ರಾಘವೇಂದ್ರ ಸ್ವಾಮಿ ಮಠಗಳೇನಿರುತ್ತೆ ಅಲ್ಲಿ ಹೋಗಿ ಅದನ್ನು ಕೊಟ್ಟು ನಾವು ಈ ರೀತಿಯಾಗಿ ನಾಮಲೇಖನ ಸೇವೆನ ಮಾಡ್ತಾ ಇದ್ದೀವಿ, ಸೊ ಇದಕ್ಕೆ ಪೂಜೆ ಮಾಡಿಕೊಡಿ, ಆಶೀರ್ವಾದ ಸಿಗೋ ಥರ ಅಂತ ಹೇಳಿ ಕೇಳಿಕೊಂಡು ಮೂರು ಪ್ರದಕ್ಷಿಣೆನ ಹಾಕಿ ಪೂಜೆ ಮಾಡಿಸ್ಕೊಂಡು ಬಂದು ನಾವು ಮನೆಯಲ್ಲಿ ಕೂತು ಬರಿಬೇಕಾಗಿರುತ್ತೆ. ಸೊ ಬರೆಯುವಾಗ ನಾವು ಯಾ ಬೇರೆ ಯಾವ ದಿನಗಳಲ್ಲೂ ಕೂಡ ಬರೆಯೋದಕ್ಕೆ ಶುರು ಮಾಡಬಾರ್ದು. ಮೊದಲನೇ ಬಾರಿಗೆ ಬರೆಯುವಾಗ ನಾವು ಗುರುವಾರವೇ ಶುರು ಮಾಡಬೇಕಾಗಿರುತ್ತೆ. ಸೊ ರಾಯರ ವಾರ ಗುರುವಾರ, ಹಾಗಾಗಿ ನಾವು ಅವತ್ತು ಶುರು ಮಾಡಬೇಕಾಗಿರುತ್ತೆ. ಶುರು ಮಾಡುವಾಗ ನಮಗೆ ನಾವು ಅಂದ್ಕೊಂಡಿರಬೇಕು, ಮನೆಯಲ್ಲಿ ಆ ಒಂದು ನಾವೇನು ತೊಗೊಂಡು ಬಂದಿದ್ದೀವಿ ಆ ಒಂದು ಪೆನ್ನು, ಪುಸ್ತಕ ಇದನ್ನು ನಾವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಶುರು ಮಾಡಬೇಕು. ಸೊ ನೀವು ಬರೆಯೋದಕ್ಕೆ ಹಳದಿ ಬಣ್ಣದ ಪೆನ್, ಹಳದಿ ಕಲರ್ ಇಂಕ್ ಪೆನ್ ಏನಿರುತ್ತೆ ಅದೇನಾದರೂ ಸಿಕ್ತು ಅಂತಂದರೆ ತುಂಬ ಒಳ್ಳೆಯದು. ಯಾಕಂದರೆ ರಾಯರಿಗೆ ಪ್ರಿಯವಾಗಿರುವಂತಹ ಬಣ್ಣ ಹಳದಿ. ಸೊ ಹಾಗಾಗಿ ನಾವು ಅದರಿಂದ ಬರೆದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳಿ ನಂಬಿಕೆ. ಸೊ ನಾಮಲೇಖನ ಇವಾಗ ಬರೆದ್ರಿ. ಬರ್ದಾದ ನಂತರ ನಾವು ಇದನ್ನು ಹೇಗೆ, ಇದನ್ನೇನು ಮಾಡಬೇಕು ಅಂತ ಹೇಳಿ ಕೇಳೋದಾದರೆ, ಇದನ್ನು ರಾಯರ ಮಠಕ್ಕೆ ಕೊಡಬೇಕು, ದೇವಸ್ಥಾನಗಳಿಗೆ ಕೊಡಬೇಕು, ಅದೆಲ್ಲ ಬೇಡ. ಯಾಕಂತಂದರೆ ನಾವು ನಮ್ಗೆ ಆಶೀರ್ವಾದ ಸಿಗಲಿ ಅಂತ ಹೇಳಿ ಬರ್ತಿರೋದು. ಸೊ ಹಾಗಾಗಿ ನಾವಿದನ್ನು ನಮ್ಮ ಹತ್ರನೇ ಇಟ್ಕೊಂಡು ನಾವು ಪೂಜೆ ಮಾಡಬೇಕಾಗಿರುತ್ತೆ. ಯಾವುದೇ ದೇವಸ್ಥಾನ ಮಠಗಳಿಗೆ ಕೊಡುವಂತಹ ಅವಶ್ಯಕತೆ ಇಲ್ಲ. ಸೊ ಈಗ ಕೆಲವ್ರ ಮನೆಯಲ್ಲಿ ದೇವ್ರ ಮನೆ ಇರೋದಿಲ್ಲ. ಸೊ ನಾವೆಲ್ಲಿ ಕೂತ್ಕೊಂಡು ಬರಿಬೇಕು ಅಂತಂದರೆ ನೀವೆಲ್ಲಿ ದೇವರನ್ನ ಪೂಜೆ ಮಾಡ್ತೀರಾ ಆ ಒಂದು ಜಾಗದಲ್ಲೇ ನೀವು ಕೂತ್ಕೊಂಡು ಬರಿಬಹುದು. ನಂತರ ಇದನ್ನ ನೀವು ಇವಾಗ ಒಂದು ಲಕ್ಷ ಲಕ್ಷದ ಒಂದು ಸಲ ಬರಿಬೇಕು, ಐವತ್ತು ಸಾವಿರದ ಒಂದು ಸಲ ಬರಿಬೇಕು ಅಂತಂದರೆ ಒಂದು ದಿನಕ್ಕೆ ಬರೆಯೋದಕ್ಕಾಗೋದಿಲ್ಲ, ತುಂಬ ಸಮಯನ ತಡ ತಗೊಳುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಇವಾಗ ದೇವ್ರ ಮನೆ ಇಲ್ಲ, ನಾವು ಈ ಪುಸ್ತಕವನ್ನು ಎಲ್ಲಿ ಇಡಬೇಕು ಅನ್ನೋದಾಯಿತು ಅಂತಂದರೆ ಅದಕ್ಕೆ ಅಂತ ಹೇಳಿ ಯಾರು ಕೂಡ ಏನು ಯೋಚನೆ ಮಾಡುವಂಥದ್ದು, ಚಿಂತೆ ಮಾಡುವಂತಹದ್ದು ಇಲ್ಲ. ಸೊ ಇವಾಗ ನಾವು ಬರಿತಾ ಇರುವಂತಹ ಪೆನ್ನು ಪುಸ್ತಕ ಏನಿರುತ್ತೆ, ಒಂದು ಒಳ್ಳೆಯ ಬ್ಯಾಗ್, ಆ ತೊಳೆದಿರೋದಾಗಿರ್ಬೋದು, ಹೊಸದಾಗಿರಬಹುದು, ಒಂದು ಒಳ್ಳೆಯ ಬ್ಯಾಗನ್ನು ತಗೊಂಡು ಆ ಒಂದು ಮೊಳೆ ಹೊಡೆದು ಯಾರು ತುಳಿಬಾರ್ದು, ಯಾರಕ್ಕೂ ನೆಲಕ್ಕೆ ಟಚ್ ಆಗದೆ ಇರೋ ಥರ, ಕಾಲಿಗೆ ಸಿಗದೆ ಇರೋ ಥರ ಗೋಡೆನಲ್ಲಿ ನೇತು ಹಾಕೋಬೇಕು. ಬರೆಯುವಾಗ ತೆಗೆದು ಬರೆದು ಮತ್ತೆ ನಾವಲ್ಲೇ ಇಟ್ಕೋಬೇಕಾಗಿರತ್ತೆ. ಸೊ ಹೀಗೆ ಹೀಗಾಗಿ ನಾವು ಯಾವುದೇ ರೀತಿ ದೇವ್ರ ಮನೆ ಇಲ್ಲ, ನಾವೆಲ್ಲಿ ಕೂತ್ಕೊಂಡು ಬರೆಯೋದು ಅದೆಲ್ಲ ಚಿಂತೆ ಬೇಡ. ಇದನ್ನು ಬರೆಯುವಾಗ ನಾವು ಮನೆಯಲ್ಲಿ ರಾಯರ ಒಂದು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡುವಾಗ ನಾವು ಬೆಳಗ್ಗಿನ ಜಾವನೇ ಪೂಜೆ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಶುರು ಮಾಡಬಹುದು. ನಮ್ಗೆ ಅಷ್ಟೊತ್ತಿಗೆ ಆಗೋದಿಲ್ಲ ಅಂತಂದರೆ ಏಳುವರೆ ಎಂಟು ಗಂಟೆ ಒಳಗಡೆ ನಾವು ಪೂಜೆ ಮಾಡಿ ನಾಮಲೇಖನ ಸೇವೆಯನ್ನು ನಾವು ಶುರು ಮಾಡ್ಬೋದಾಗಿರತ್ತೆ. ಸೊ ಶುರು ಮಾಡುವಾಗ ನಮ್ಮ ಮನಸ್ಸಲ್ಲಿ ನಮ್ಮ ಬೇಡಿಕೆ ಕೋರಿಕೆಗಳು ಏನಿರುತ್ತೆ ಅದನ್ನು ನಾವು ಕೇಳಿಕೊಂಡು ಬರಿಬೇಕಾಗಿರುತ್ತೆ. ಸೊ ಇನ್ನೊಂದೇನು ಅಂತ ಅಂದರೆ, ಯಾರಾದ್ರೂ ರಾಘವೇಂದ್ರ ಸ್ವಾಮಿಗೆ ಹೆಣ್ಮಕ್ಳು ಅಭಿಷೇಕನ ಮಾಡ್ತೀರಾ ಅಂತಂದರೆ ದಯವಿಟ್ಟು ಹೆಣ್ಮಕ್ಳು ಆ ರಾಘವೇಂದ್ರ ಸ್ವಾಮಿಗೆ ಅಭಿಷೇಕವನ್ನು ಮಾಡಬಾರ್ದು. ಯಾಕಂದರೆ ಯತಿಗಳು ಅವರು ಬ್ರಹ್ಮಚರ್ಯನ ಸ್ವೀಕರಿಸಿರ್ತಾರೆ. ಸೊ ಹಾಗಾಗಿ ನಾವು ಅಂದರೆ ಅಭಿಷೇಕದ ಸೇವೆಯನ್ನು ನಾವು ಮಾಡೋ ಹಾಗಿಲ್ಲ. ದೇವ್ರ ಫೋಟೋ ಮುಂದೆ ಕೂತು ಅಲಂಕಾರ ಮಾಡಿ ಅದಕ್ಕೆ ನಾವು ಬೇಡ್ಕೋಬಹುದು, ಅನುಗ್ರಹ ಪಡೆ ಪಡೆಯಬೇಕು, ಅನುಗ್ರಹನ ಕೇಳ್ಕೋಬೇಕು ಅಂದರೆ ಕೇಳ್ಕೋಬೋದಾಗಿರುತ್ತೆ. ಯಾವುದೇ ರೀತಿ ಅಭಿಷೇಕವನ್ನು ಮಾಡೋ ಹಾಗಿಲ್ಲ. ಯಾಕಂದರೆ ಅಭಿಷೇಕನ ನಾವು ಮಠದಲ್ಲೇ ಮಾಡೋದಾಯಿತು ಅಂತಂದರೂ ಕೂಡ ಅವರು ಬೆಳಗಿನ ಜಾವ ಎರಡು ಗಂಟೆಯಿಂದನೇ ಶುರು ಮಾಡ್ಕೋತಾರೆ. ಸೊ ಅದರಲ್ಲಿ ಈ ಭಾಗವಹಿಸುವಂಥವ್ರು ಇಬ್ಬರು ಮಾತ್ರನೇ. ಒಬ್ಬರು ಪುಣ್ಯ ನೀರನ್ನು, ಪುಣ್ಯ ಗಂಗಾಜಲನ ತೊಗೊಂಡು ಬಂದು ಕೊಡ್ತಾರಲ್ಲ ಅವರು, ಮತ್ತು ಅಭಿಷೇಕವನ್ನು ಮಾಡ್ತಾರಲ್ಲ ಅವರು ಮಾತ್ರ, ಆ ಸ್ವಾಮಿಗಳು ಆ ಪುರೋಹಿತರು ಮಾತ್ರನೇ ಅವು ಅಭಿಷೇಕನ ಮಾಡ್ತಾರೆ. ಮಾಡುವಾಗನೂ ಕೂಡ ಅವರು ಎಲ್ಲೂ ಕೂಡ ಹೊರಗಡೆ ಓಡಾಡೋ ಹಾಗಿಲ್ಲ, ಯಾರ ಜೊತೆನೂ ಕೂಡ ಮಾತಾಡೋ ಹಾಗಿಲ್ಲ. ಗಂಗಾಜಲವನ್ನು ತಂದು ಕೊಟ್ಟಿರುವಂತಹ ಸ್ವಾಮಿಗಳು ಆ ಮಠದಲ್ಲಿ ಒಳಗಡೆನೆ ಕೂತ್ಕೋಬೇಕಾಗಿರತ್ತೆ. ಎಲ್ಲೂ ಯಾರ ಜೊತೆನೂ ಮಾತಾಡದೆ ಓಡಾಡದೆ ಇರಬೇಕಾಗತ್ತೆ. ನಂತರ ಏನು ಅಭಿಷೇಕ ಮಾಡ್ತಾರೆ ಅವರು ಮಾತ್ರ ಅಭಿಷೇಕವನ್ನು ಮಾಡಿ ಅಭಿಷೇಕ ಮುಗಿದ ನಂತರವೇ ನಾವು ಹೊರಗಡೆನ ಕಾಲಿಡಬೇಕಾಗಿರತ್ತೆ. ಸೊ ಮನೆಯಲ್ಲಿ ಮಾಡೋರು ಕೂಡ ಈ ಒಂದು ಪದ್ಧತಿಯನ್ನೇ ಆಚರಣೆ ಮಾಡಬೇಕು. ಈಗ ನೀವೇನಾದ್ರೂ ಅಡುಗೆ ಮಧ್ಯೆ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾ ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸ ಇತ್ತು ಅಂದರೆ ಎದ್ದು ಬಂದು ಎದ್ದು ಹೋಗೋದು ಇದನ್ನೆಲ್ಲ ಮಾಡಿದ್ರೆ ಅದಕ್ಕೆ ಮಾಡಿರುವಂತಹ ಪೂರ್ಣ ಪೂಜೆ ಏನಾಗಿರುತ್ತೆ ಅದು ಪೂರ್ಣ ಆಗೋದಿಲ್ಲ. ಮನೆಯಲ್ಲಿ ಗಂಡಸರಿರ್ತಾರೆ, ಅವ್ರ ಕೈಲಿ ನೀವು ಮಾಡಿಸ್ತೀರಾ ಅಂತಂದರೆ ಅವರು ಕೂಡ ಯಾರ ಜೊತೆನೂ ಮಾತಾಡಬಾರ್ದು. ಈಗ ನಾವು ಅಭಿಷೇಕಕ್ಕೆ ಅಂತ ಹೇಗೆ ಹೋಗಿ ಒಳಗಡೆ ಕೂತ್ಕೊಂತು ಅಂದರೆ ಅದು ಮುಗಿಯೋವರೆಗೂ ನಾವು ಬೇರೆ ಯಾವುದೇ ಒಂದು ಯೋಚನೆ, ಕೆಲಸ, ಮಾತು ಇದನ್ನು ಯಾವುದನ್ನು ಮಾಡಬಾರ್ದು. ಒಳಗಡೆ ಕೂತ್ಕೊಂಡು ಮಾಡಿಬಿಟ್ಟು ಬರಬೇಕಾಗಿರುತ್ತೆ. ಸೊ ಹಾಗಾಗಿ ಹೆಣ್ಮಕ್ಳು ಕೆಲವೊಂದಷ್ಟು ದಿನಗಳ ಕಾಲ ಮಾಡೋದಕ್ಕಾಗೋದಿಲ್ಲ. ಮತ್ತು ಆ ಮನಸ್ಸುಗಳ ಚಂಚಲತೆ, ಕೆಲಸದ ಮೇಲೆ ಏಕಾಗ್ರತೆ, ಇದರಿಂದ ಹೆಣ್ಮಕ್ಳು ಮಾಡಬಾರ್ದು. ಮತ್ತು ಬ್ರಹ್ಮಚರ್ಯನ ಸ್ವೀಕರಿಸಿರುವಂತಹ ಸಮಯದಲ್ಲಿ ನಾವು ಆ ಕೆಲಸವನ್ನು ಮಾಡಬಾರ್ದು. ಮಠಕ್ಕೆ ಅತಿ ಹೆಚ್ಚಾಗಿ ಹೆಣ್ಮಕ್ಳೇ ಹೋಗ್ತಾರೆ. ಸೊ ಯಾಕಂತಂದರೆ ರಾಯರು ಹೇಳ್ತಾರಂತೆ, ನೀವು ನೀವು ನಮಗೆ ಅಭಿಷೇಕ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಬೇಸರವನ್ನು ಮಾಡ್ಕೋಬೇಡಿ. ನೀವು ನನ್ನ ಒಂದು ಮಠಕ್ಕೆ ಬಂದಾಗ, ನನ್ನ ಸ್ಥಳಕ್ಕೆ ಬಂದಾಗ ನನ್ನ ಅನುಗ್ರಹ ಹೆಣ್ಣು ಮಕ್ಕಳಿಗೆ ಮೊದಲ ಮೊದಲಿಗೆ ಆಗತ್ತೆ ಅಂತ ಹೇಳಿ ಅವರು ಹೇಳಿರ್ತಾರಂತೆ. ಸೊ ಹಾಗಾಗಿ ನಾವು ಎಲ್ಲೇ ಮಂತ್ರಾಲಯಗಳಲ್ಲಿ ನೋಡಿದ್ರೆ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇರುತ್ತೆ. ಅನುಗ್ರಹ, ಬೇಡಿಕೆ, ಕೋರಿಕೆಗಳು ಈಡೇರೋದು ಕೂಡ ಹೆಣ್ಮಕ್ಳಿಗೆ ಜಾಸ್ತಿ ಆಗಿರುತ್ತೆ. ಸೊ ಅಭಿಷೇಕವನ್ನು ಮಾಡಿನೇ ನಾವು ಆ ರಾಯರಿಗೆ ಪ್ರಿಯವಾಗಬೇಕು ಅಂತ ಏನೂ ಇಲ್ಲ. ನಂಬಿಕೆಯಿಂದ ಒಳ್ಳೆ ಮನಸ್ಸಿನಿಂದ ಬೇಡ್ಕೊಂಡು ನಾವು ರಾಯರ ಬಳಿಗೆ ಹೋದರೆ ನಮಗೆ ಒಳ್ಳೆಯದು ಹಾಗೆ ಆಗುತ್ತೆ. ಸೊ ಈ ಒಂದು ವಿಚಾರನ ಕೂಡ ಈ ನಾಮಲೇಖನ ಒಂದು ವಿಚಾರದಲ್ಲೇ ಹೇಳ್ಬಿಟ್ಟಿದ್ದೀನಿ. ಸೊ ಹೆಣ್ಮಕ್ಳು ಅಭಿಷೇಕವನ್ನು ಮಾಡಬಾರ್ದು. ಸೊ ಇದನ್ನು ನನ್ನ ನನ್ನ ನಿಮ್ಗೆ ಹೇಗೆ ಗೊತ್ತು ಅಂತ ಕೇಳೋದಾಯಿತು ಅಂತಂದರೆ, ಮಂತ್ರಾಲಯದಿಂದನೇ ಒಂದು ಯೂಟ್ಯೂಬ್ ಚಾನಲ್ನ ಮಾಡ್ತಾರೆ. ಸೊ ಅದರಲ್ಲಿ ನಾನು ಆ ಸ್ವಾಮಿಗಳು ಹೇಳಿರೋದನ್ನು ಕೇಳಿಕೊಂಡಿದ್ದೆ. ಕೇಳ್ಕೊಂಡಿರೋ ಕಾರಣನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅನುಮಾನವಿತ್ತು ನಿಮಗೆ ನಾನು ಹೇಳಿದ್ದು ಸುಳ್ಳು ಅನ್ನಿಸ್ತು ಅಂತಂದರೆ ನೀವು ಹೋಗಿ ಒಮ್ಮೆ ಚೆಕ್ ಮಾಡಬಹುದು. ಸೊ ಈಗ ನಾಮಲೇಖನ ವಿಚಾರವನ್ನು ಹೇಳಿದ್ದೀನಿ. ಸೊ ಈ ಅಭಿಷೇಕದ ವಿಚಾರವನ್ನು ಕೂಡ ಹೇಳಿದ್ದೀನಿ. ಏನಾದ್ರೂ ನಿಮಗೆ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ಅಥವಾ ಮತ್ತಷ್ಟು ಜನಗಳು ಮಾಹಿತಿಯನ್ನು ಕೊಡ್ತಾರೆ. ಅತಿ ಹೆಚ್ಚಾಗಿ ಮಂತ್ರಾಲಯದಿಂದ ಯೂಟ್ಯೂಬ್ ಚಾನಲ್ನ ಮಾಡ್ತಾರೆ. ಸೊ ಅದ್ರ ಅವರನ್ನು ನೋಡಿ, ಅವ್ರನ್ನ ಅನುಸರಿಸಿ ಕೇಳಿ. ಸೊ ಇಲ್ಲ ನೀವು ಹೋಗ್ತೀರಾ ಅಂತ ಅಂದರೆ ಮಂತ್ರಾಲಯದಲ್ಲಿ ಹೋದಾಗ್ಲೇ ನೀವು ಈ ವಿಚಾರಗಳ ಬಗ್ಗೆ ಕೇಳ್ಕೊಂಡು ಬರ್ಬಹುದು. ನಾಮಲೇಖನ ಬರೆಯೋರು ಈ ಪುಸ್ತಕವನ್ನು ಎಲ್ಲೂ ಯಾವ ಮಠಕ್ಕೂ ದೇವಸ್ಥಾನಕ್ಕೂ ಕೊಡೋ ಅವಶ್ಯಕತೆ ಇಲ್ಲ, ನಾವೇ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಸೊ ಇದು ತುಂಬ ಹಳೇದಾಯಿತು, ಬುಕ್ಕು ಮನೆಯೆಲ್ಲ ಶಿಫ್ಟ್ ಮಾಡ್ತಾ ಇದ್ದೀವಿ ನಾವು, ಬುಕ್ಕೆಲ್ಲ ಹಳೇದಾಯಿತು ಅಂತಂದರೆ ಇದನ್ನು ಯಾವುದಾದ್ರೂ ನದಿ ತೀರದಲ್ಲಿ ನಾವು ಬಿಡ್ಬೋದಾಗಿರುತ್ತೆ. ಇದಕ್ಕೆ ಬೇರೆ ಆಪ್ಷನ್ ಇಲ್ಲ. ದೇವಸ್ಥಾನಗಳಿಗೆ ಕೊಟ್ಟರೆ ಅವರು ಎಷ್ಟು ಹಳೇದಾಗಿರೋದನ್ನೆಲ್ಲ ಎಷ್ಟು ಇಟ್ಕೊಳ್ಳೋಕ್ಕಾಗುತ್ತೆ. ಹೊಸದಾಯಿತು ಅಂತಂದರೆ ಇಟ್ಟು ಪೂಜೆ ಮಾಡಿ ಅವ್ರು ಬೇರೆ ಏನೋ ಪದ್ಧತಿ ಇರುತ್ತೆ ಅದನ್ನು ಮಾಡ್ಕೋತಾರೆ. ಹಳೇದಾಗಿರೋದನ್ನು ನಾವು ಕೊಡ್ತೀವಿ ಅಂತಂದರೆ ಅದು ನಮಗೂ ಕೂಡ ಒಳ್ಳೇದಾಗಿರೋದಿಲ್ಲ. ನಾವು ಮನೆಯಲ್ಲೂ ಪೂಜೆ ಮಾಡಿ ಕೊಡಬಾರ್ದು. ಸೊ ಹಾಗಾಗಿ ಯಾವುದಾದ್ರೂ ನದಿ ತೀರದಲ್ಲಿ ನಾವು ಬಿಡಬೇಕಾಗಿರುತ್ತೆ. ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಏನಾದ್ರೂ ತಪ್ಪಿತ್ತು ಅಂತಂದರೆ ಕ್ಷಮೆ ಇರಲಿ. ಹಾಗೆ ನಿಮಗೆ ಮಾಹಿತಿಯ ಮಾಹಿತಿನ ಕೊಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.